ಎಲ್ಲರಿಗೂ ನಮಸ್ಕಾರ. ಎಲ್ಲ ನಾಡಿನ ಜನತೆಗೆ ಒಂದು ವಿಷಯ ಹೇಳೋದಕ್ಕೆ ಭಾಳ ನನಗೆ ಹೆಮ್ಮೆ ಅನಿಸ್ತದೆ. ಯಾಕಂದರೆ ಉತ್ತರ ಕರ್ನಾಟಕದ ಪ್ರತಿಭೆಗಳು ಇವತ್ತು ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ನಟನೆ ಮಾಡ್ತಕ್ಕಂಥದ್ದು, ಇದು ನಮ್ಮ ಕರ್ನಾಟಕದ ಒಂದು ಹೆಗ್ಗಳಿಕೆ ಅಂತ ಹೇಳ್ಬೋದು. ಅದ್ಧೂರಿಯಾಗಿ ಬಿಡುಗಡೆಗೊಂಡಿದೆ ಡಿಸೆಂಬರ್ 6, 2024ರಂದು ಧೀರ ಭಗತ್ರಾಯ ಅಂತಕ್ಕಂಥ ಚಲನಚಿತ್ರ. ಇದು ವಿಶೇಷವಾಗಿ ದೀನದಲಿತರ ಒಂದು ಬಾಳಿನ ಬೆಳಕಿಗೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಚಲನಚಿತ್ರ. ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ಈ ಒಂದು ಚಿತ್ರ ಬಿಡುಗಡೆಯಾಗಿದೆ. ಇದರಲ್ಲಿ ಕೂಡ್ಲಿಗಿ ತಾಲೂಕಿನ ಒಬ್ಬ ಯುವಕ ನಾಯಕ ನಟನಾಗಿ ನಟನೆಯನ್ನು ಮಾಡಿದ್ದಾನೆ, ರಾಕೇಶ್ ದಳವಾಯಿ ಅಂತೇಳಿ. ಭಾಳ ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ರ ಬಗ್ಗೆ ಮತ್ತು ಸಂವಿಧಾನದ ಬಗ್ಗೆ ತಿಳುವಳಿಕೆ ಹೇಳ್ತಕ್ಕಂಥದ್ದು ಮತ್ತು ನಾಡಿನಲ್ಲಿ ಸಮಾಜ ಸುಧಾರಣೆ ಇರ್ಬೋದು, ಆರ್ಥಿಕವಾಗಿ ಮುನ್ನಡೆತಕ್ಕಂಥದ್ದು ಇರ್ಬೋದು, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕೌಟುಂಬಿಕ ಸಂದೇಶ ನೋಡ್ಕೊಳ್ತಕ್ಕಂಥ ಒಂದು ಚಲನಚಿತ್ರ ಬಿಡುಗಡೆಯಾಗಿದೆ. ನಾಡಿನ ಜನತೆ ದಯವಿಟ್ಟು ಯಾವುದೇ ಒಂದು ಥಿಯೇಟರ್ಗೆ ಬಂದರೂ ಕೂಡ ಹಿಂದೆ ಮುಂದೆ ನೋಡದೆ ಈ ಒಂದು ಚಲನಚಿತ್ರವನ್ನು ನೋಡಬೇಕು. ಕುಟುಂಬ ಸಮೇತವಾಗಿ ಸ್ನೇಹಿತರನ್ನ ಕರ್ಕೊಂಡು ತಾವೆಲ್ಲರೂ ಕೂಡ ಅತಿ ಹೆಚ್ಚಾಗಿ ಇದನ್ನು ವೀಕ್ಷಣೆಯನ್ನು ಮಾಡಿ ರಾಜ್ಯದ ತುಂಬೆಲ್ಲ ಇದು 100 ದಿನಗಳ ಶತಮಾನೋತ್ಸವವನ್ನು ಗಳಿಸಲಿ ಅಂತೇಳಿ ನಾವೆಲ್ಲರೂ ಕೂಡ ಶುಭವನ್ನು ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ತಾಳಿಕೋಟೆಯಲ್ಲಿ ಮಹಾವೀರ ಟಾಕೀಸ್ಗೆ ಈ ಒಂದು ಚಲನಚಿತ್ರ ಬಂದಿದೆ, ಬಿಜಾಪುರಕ್ಕೆ ಬಂದಿದೆ, ಬಾಗಲಕೋಟೆಗೆ ಬಂದಿದೆ. ಉತ್ತರ ಕರ್ನಾಟಕದಲ್ಲಿ ಮತ್ತು ಕರ್ನಾಟಕದ ಎಲ್ಲ ಭಾಗದಲ್ಲಿ ಕೂಡ ಚಲನಚಿತ್ರ ನೂರಾರು ಟಾಕೀಸಲ್ಲಿ ಬಿಡುಗಡೆ ಆಗಿದೆ. ದಯವಿಟ್ಟು ನೋಡಬೇಕು ಅಂತೇಳಿ ಮತ್ತೊಮ್ಮೆ ನಾನು ಈ ಒಂದು ಧೀರ ಭಗತ್ ರಾಯ್ ಚಲನಚಿತ್ರಕ್ಕೆ ಶುಭಾಶಯಗಳು ಸಲ್ಲಿಸ್ತಾ ಇದ್ದೀನಿ.